ಕಟ್ ಮಾಡ್ಲೆ ಮಾಡ್ಲ ಕಟ್.
ಸ್ವಲ್ಪ ಪಾಸ್ ಆತೀಗ ಅದ್ರ.
ಹೌದ್ರಿ.
ಐತಿ ಆ ಟಾಪ್ ಐತಿ ನಿಮಗ, ಭೂತ ಪದ್ಯ ಏನಿಲ್ಲ, ಇಲ್ಲೇ ಇತ್ತದ.
ಇದ್ರಾಗಿತ್ರಿ, ಯಜಮಾನ್ದಾಗ ಐತ್ರಿ ಅದು. ಬಂದ
ಮಗಳ ತಂಗಿ ಫೋನ್ ಹಿಡ್ಕೊಂಬಂದೇವ, ಆ ಕಲ್ಲ ಹೋಗೈತಿ, ತಗ್ಗೇನಿಲ್ಲ ಅಲ್ಲಿ.
ತಂಗಿರಿ ತೆಗ್ಗಿಲ್ಲಲ್ರಿ?
ಇಲ್ಲೇ ಐತ್ರಿ ಅದು ಇದ್ರಾಗನ.
ಹಾ, ದೊಡ್ಡ ಕಲ್ಲು ಅದ್ರ ಬುಡಕ್ ಹೋಗಿ ನೀ ಅಪ್ಪ ಬಾರ ಯವ್ವ.
ಇಲ್ಲ ರೀ, ಈ ಕಡೆ ಬಾ.
ಅಕ್ಕಿಗೆ ರೂಢಿ ಐತೆ.
ಹಾಂ ರೀ, ಅಂದ್ರು ದೊಡ್ಡ ಕಲ್ಲ ಕಡೆ ಹೋಗೈತೇನ್ರಿ?
ಹಾಂ ರೀ,
ಹಾ, ಅಲ್ಲೇ ಅಲ್ಲೇ ಹೋಗೈತಿ.
ಕರೆಕ್ಟ್ ನೋಡಿದ್ರಲ್ಲ?
ಹೌದು ಹೌದು, ನಾವು ನಿಂತಾವ ಇಲ್ಲೇ.
ಹಾಂ, ನೋಡೇವಿ ನೋಡೇವಿ, ಇಲ್ಲೇ ಕುಂತೀವಿ ರೀ.
ನಾವು ಭಾಳ ಪ್ರಯತ್ನ ಮಾಡಿದ್ವಿ ನಿಲ್ಲಿಸ್ಕೊಳಕ್ ಅದ್ನ, ಬೆಕ್ಕ ಬಿಟ್ನಿ,
ಹಾಂ ಹಾಂ ರೀ,
ಹಿಂಗ ಸರ್ದಿರಿ ಆ ಪಾಟಿದೊಳಗಿನ ಕಡೆನ, ಆ ಪಾಟಿದೊಳಗಿನ ಕಡೆನ ಸರ್ದೈತಿ ನೋಡ್ರಿ ಈಗ.
ಬೆಕ್ಕ ಹೆದರ್ಕೊಂಡು ಓಡ್ ಹೋತ.
ಇಲ್ಲೇ ಇದ್ರ ಸರ್ ಐತಲ್ರಿ, ಆ ಕಡೆ ನೋಡ್ರಿ.
ಬರೀ ಬಿಟ್ಟತೆ ನೋಡಿ.
ಸ್ವಲ್ಪ ತೆಗಿತಾರ ಇಲ್ಲಿ ಬರ್ರಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ನಾ ಇರೋ ಮಟ.
ಹ್ಞೂ, ಬಾ ಇಲ್ಲಿ ನಂಗೆ.
ಹ್ಞೂ, ಸ್ವಲ್ಪ ಕಲ್ ತೆಗೀರಿ. ಅಂದ್ರೆ ಇಷ್ಟಿಕ್ಲೆ ಈ ಕಲ್ಲು ಬರೋದಿಲ್ರಿ, ಕಟ್ಟಾಕೈತ್ರಿ ಸ್ಟಿಕ್ ಇದು. ಹ್ಞೂ ತಡ್ರಿ, ನಾ ಜೈ ಕೊಡ್ದಂತಾರ್ರಿ. ಹಾಂ ಹಾಂ, ಕೈ ಹಾಕಕ್ ಹೋಗ್ಬಿಡ್ರಿ ಮುಟ್ಲೆ. ನೋಡ ಸಂಧ್ಯಾಗ ಸರಿ,
ಹಾಂ, ಇಲ್ಲ ಎಲ್ಲಿಲ್ಲ.
ನೀ ಎದ್ದೇಳ, ಎದ್ ನಿಂದ್ರ. ಹಾಂ, ಸ್ಟಿಕ್ ಕಟ್ಟಾಕೈತ್ರಿ ಇದು.
ಆ ಕಡೆ ಐತಿ ಐತಿ ಶಿವ.
ಐತಿ ನೋಡಿ, ಹಿಂದ್ ಸರಿ.
ಐತ್ ನೋಡ್ರಿ.
ಹಾಂ, ಆ ಕಡೆ ಬರತ್ ನೋಡಿ.
ಹ್ಞೂ, ಕಡೆ ಬರ್ರಿ. ಹ್ಞೂ,
ಸ್ವಲ್ಪ ಡಬ್ಬೆ ಡಬ್ಬಿ ತರಿಸ್ತೀರೇನ್ರಿ ಸೋಮವಾರ?
ಡಬ್ಬಿ ರೀ ಒಂದೇ
ಹಾಂ,
ಯಾವ್ದು?
ನಾಗರ
ನಾಗರಾವ್ ರೀ, ಹಿಡಿತಿರ್ರಿ.
ಚೀಲ ಕೊಡ್ಲಿಕ್ಕೆ ಅಣ್ಣ.
ಬ್ಯಾಡ್ರಿ, ಚೀಲ ಆದ್ರೆ ಐತ್ರಿ.
ಹಾ,
ಅಂದ್ರೆ ನಾಗರ ಇರೋದ್ರಿಂದ ಸ್ವಲ್ಪ ಡಬ್ಬೆ ಹಾಕಿರ್ ಚಲೋ ಆಗ್ತೈತ್ರಿ.
ಅಂತ ಡಬ್ಬಿ ಇಲ್ಲ ಇಲ್ಲ, ಮನ್ಯಾಗ ಅದಾವು,
ಇಲ್ಲ ಅಲ್ರಿ, ಇಲ್ಲ ಇಲ್ಲಿ ಯಾವ ಅಂಗಡಿಯಾಗ
ಅವ್ರದ್ದು ಬಂದ್ ಐತಿ ಇಲ್ಲ.
ಇವು ಬಂದೈತಿ.
ಈ ಧರ್ಮನ ಅಂಗಡಿ ಮಟ್ಟ ಹೋಗ್ಬರ್ತೀರನ?
ಧರ್ಮನ ಅಂಗಡಿ.
ಹಾಂ, ಸ್ವಲ್ಪ ಹೋಗಿ ಬಂದ್ಬಿಡ್ರಿ ಜಲ್ದಿ.
ಹ್ಞೂ ಹ್ಞೂ
ಹೇಳ್ರಿ, ಹಿಂಗೆ ಹಂಗೆ ಒಂದೈತಿ ಡಬ್ಬಿ ಬೇಕಾಗಿತ್ತು ಅಂತ ಹೇಳ್ರಿ.
ಆಯ್ತು. ಚಾವಿ ಏನೈತಿ ಗಂಗು?
ಅದ್ರಾಗ ಐತ್ರಿ ಗಾಡ್ಯಾಗ.
ಈ ತೆಗ್ಗದು ಇಲ್ಲ ಅಲ್ರಿ ಇಲ್ಲಿ?
ತೆಗ್ಗಲ್ರಿ.
ಇಲ್ಲಿ ಕಲ್ ಬುಡ್ಕ ಇರ್ಬೇಕ್ರಿ ಇದ್ರಿ ಈಗ. ಅಲ್ಲಿ ಒಂದ್ಕರಿ ಕಲ್ ಬುಡ್ಕಂಕ್ರಿ ಹೋಗೈತ್ ಬಿಡ್ರಿ, ನೋಡಿದ್ವಿ.
ಐತ್ರಿ, ಆ ಪಾಟಿದಲ್ಲಿ ಬುಡ್ಕ ಐತ್ರಿ ಈಗ ಅದು.
ಬಟ್ ಎಲ್ಲ ಹೋಗುಲ್ಲಲ್ರಿ.
ಇಲ್ರಿ.
ಆ ಸ್ವಲ್ಪ ಡಬ್ಬಿ ತರೋ ಮಟ್ಟ ರೀ.
ಹ್ಞೂ, ಇಲ್ಲೇ ಕುಂತಿತ್ತು ನೋಡ್ರಿ ಅದು.
ಫಸ್ಟ್ ನೀವ ನೋಡಿದ್ರನ ಅದನ್ನ?
ನಿಲ್ರಿ ಸ್ವಾಮಿಯಾರ್ರಿ.
ಸ್ವಾಮಿಯಾರು ನೋಡಿದ್ರೇನ್ರಿ?
ಹ್ಞೂ ರೀ, ಅವರು ಇದು ಕೊಂಟಿದ್ರಿ ಶಶಿಗೆ.
ಹಾಂ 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 ಹಾಂ. ಯಾಕಡೆ ಇಲ್ಲಿ ಎಲ್ಲಿಂದ ಬಂತ್ರಿ ಅದ?
ನಾವು ಎಲ್ಲಿಂದ ಇಲ್ಲೇ ಕುಂತಿತ್ತು ನೋಡ್ರಿ ಅವ್ರು, ಹಿಂಗೆ ಬಂತಂತ್ರಿ ಅದು.
ಈ ಕಸ ಕುಂತೈತ್ರಿ. ಯಾಕಂದ್ರೆ ನೋಡ್ರಿ, ಇಲ್ಲಿ ಕಸ ಗಿಸ ಹಿಂಗೆ ಕ್ಲೀನ್ ಇಟ್ಕೋಬೇಕಾಕೈತ್ರಿ.
ಹೌದು ರೀ,
ಯಾಕೆ ಹೇಳ್ರಿ, ಈಗ ನೋಡ್ರಿ, ಈಗ ನೀವು ಅಡ್ಡಾಡ್ತಿರ್ತೀರಿ, ಹೇಳಕ್ ಬರಂಗಿಲ್ಲ.
ಹೌದು ರೀ.
ಯಾಕಂದ್ರೆ ಅಂಗಡಿ ಅಂದ್ಮ್ಯಾಗ.
ಈ ಸುಮ್ಮನೆ ಈ ಕಟ್ಟಿ ಐತಿ ಅಂತ ಹೇಳ್ರಿ, ಕಟ್ಟಿ ಮ್ಯಾಲೆ ಹಾದು ಹೋಗ್ತೀವಿ ನಾವು.
ಹಾಂ ಹಾಂ. ಯಾಕಂದ್ರೆ ಈಗ ಶನಿವಾರ ಮಾರ್ಕೆಟ್ ರೀ ಇದು. ಶನಿವಾರ ಮಾರ್ಕೆಟ್ ಅಂದ್ರೆ ಈಗ ಅಷ್ಟೇ ಗದ್ದಲ ಇರ್ತೈತಿ ಇದು.
ಹೌದು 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 ಹೌದು
ಎಲ್ಲ ಕಡೆ ಅಡ್ಡಾಡ್ತಿರ್ತಾರೆ. ಹಿಂಗಿದ್ರೆ ಸಮಸ್ಯೆ. ಇದು ನಾಗರಾವ್ ರೀ ಇದು ಹೇಳ್ಬೇಕಂದ್ರೆ.
ಹೌದು ರೀ, ಹೌದು ಹೌದು.
ಈ ಕಾಲಾಗ ನೋಡ್ಲಾರ್ದ ಹೋಗಿದ್ರೆ ಸಮಸ್ಯೆ ರೀ.
ಹಾಂ ರೀ,
ಹಂಗಾಗಿ ಸ್ವಲ್ಪ ಕ್ಲೀನ್ ಇಟ್ಕೊಂಡ್ರೆ ಚಲೋ ರೀ, ಬೆಸ್ಟ್.
ಹಾಂ,
ಯಾಕಂದ್ರೆ ಎಷ್ಟು ಸ್ವಚ್ಛ ಇರ್ತೇವೆ, ಎಷ್ಟು ಸುತ್ತಮುತ್ತಲ ಎಷ್ಟು ಸ್ವಚ್ಛ ಇಟ್ಕೊಂಡ್ರೆ ಚಲೋ ರೀ.
ಈಗ ಅದನ್ನ ಅಂದ್ ನೋಡ್ರಿ ಸ್ವಾಮಿಯರಿಗೆ, ಕರ್ಕಿ ಏನು ತೊಗೊಂಬಂದ್ಬಿಡ್ರಿ, ಹೊಡೆದ್ ಬಿಡೋಣ ಅಂತ ಹೇಳಿ.
ಅದು ಅದು ಹಂಗೆ ಮಾಡ್ಬಿಡ್ರಿ. ಯಾಕಂದ್ರೆ ಹಾಂ ಅವ್ರ ಮಾರ್ಕೆಟ್ ರೀ ಇದು.
ಎಲ್ಲ ಒಣಗಿ ಹೋಗಿಬಿಡ್ತೈತೆ ರೀ. ಹೌದು ರೀ, ಹೌದು ಹೌದು ಹೌದು
ಅಂದ್ರೆ ಗದ್ಲ ಇರೋದ ಮಾರ್ಕೆಟ್ ಅಂದ್ಮ್ಯಾಗ ಈಗ ಇವತ್ತು ಸಾಯಂಕಾಲ ಈ ಟೈಮಿಗೆ ಗದ್ಲ ಇರಂಗಿಲ್ಲ, ಯಾಕೆ ಅಡ್ಡಾಡ್ತಿರ್ತಾರೆ.
ಹೌದು ರೀ,
ಇದು ಇಲ್ಲಿ ಇಲ್ಲಿ ಹಿಂದೆ ಅಂಗಡಿ ಬಾಜು ಕುಂತೈತ್ರಿ, ಆ ಕಡೆ ಮುಂದೆ ಕುಂತಿದ್ರೆ ಸಮಸ್ಯೆ ಮತ್ತೆ.
ಹೌದು ರೀ. ಭಾಳ ಸಮಸ್ಯೆ ರೀ ಶನಿವಾರ ದಿನ ಅದು ರೀ.
ಹಾಂ, ಆ ಕಡೆ ಬರೋ ಟೈ ಬರೋ ಕಡೆ ಎಲ್ಲ ಆ ಕಡೆ ಚೆಕ್ ಮಾಡಿ. ಇದು ಹಾವಿನ ಪರಿನೇ ರೀ ಇದು.
ಹೌದು ರೀ, ಹಂಗೆ ರೀ.
ಹಾಂ ರೀ, ನಾಗರಾವಿಂದ ರೀ ಪರಿ ಇದು, ನಾಗರಾವಿನ ಪರಿ ರೀ ಇದು.
ಹೌದು ಹೌದು ಹೌದು.
ಅಡ್ಡಾಡತ್ತ ಭಾಳ ದಿವಸ ಆತ್ರಿ ಇಲ್ಲಿ.
ಹಾಂ, ಹೌದು.
ಯಾಕಂದ್ರೆ ಇಂಥ ಜಾಗ ಇದ್ರ ಮತ್ತೆ ಪರಿ ಬಿಡೋದು ಎಲ್ಲ ಕಾಮನ್ ರೀ ಅದ.
ವರ್ಷಾಟ ಐತಿಲ್ಲ ರೀ ಸಾಕಷ್ಟು.
ಹೌದ್ರಿ, ಸ್ವಚ್ಛ ಇಟ್ಕೊಂಡಷ್ಟು ಚಲೋ ರೀ. ಯಾಕಂದ್ರೆ ನೋಡ್ರಿ ಎಲ್ಲ ಒಂದ್ಸಾರಿ ಭಾಳ ಐತಿ.
ಭಾಳ ವರ್ಷಾಟ ಐತಿ, ಹಿಂದೆ ಐತಿ, ಭಾಳ ಐತಿ ರೀ. ಹೌದು
ಈ ಕಾಯಿ ಮತ್ತೆ ಇಲ್ಲಿ ನೀವು ಬಾತ್ರೂಮ್ ಹೋಗಕ್ ಜಾಗ ಇದು ಒಂದ ನಿಮ್ಗೆ ಹಿಂಗಾಶ ಹೋಗ್ಬೇಕು ನೀವು.
ಹ್ಞೂ ರೀ, ಈಗ ಅದಾವ.
ಹಂಗಾಗಿ ಸ್ವಚ್ಛ ಇಟ್ಕೊಂಡ್ರೆ ಚಲೋ ರೀ.
ಹ್ಞೂ ರೀ, ಅದನ್ನ ಹೇಳೇನಿ ರೀ, ಕರ್ಕಿ ಏನು ತೊಗೊಂಬಂದ್ಬಿಡ್ರಿ, ಎಲ್ಲ ಒಣಗಿ ಹೋಗಿಬಿಡ್ತೈತೆ ರೀ.
ಹೊಡೆದ್ ಬಿಡ್ರಿ, ಹೊಡೆದ್ ಬಿಟ್ರೆ ಬೆಸ್ಟ್. ಯಾಕಂದ್ರೆ ಇಲ್ಲಿ ಕೆಲಸ ಸೇಫ್ಟಿ ಇರ್ಬೇಕಾಕೈತ್ರಿ.
ಹ್ಞೂ ರೀ,
ಯಾಕಂದ್ರೆ ಯಾವ ಟೈಮಿಗೆ ಯಾವ ಕುಂದಿರ್ತಾರೆ ಗೊತ್ತ್ರಿ, ಟೈಮ್ ಹೇಳಕ್ ಬರಂಗಿಲ್ಲ, ಹಿಂಗ ಇರ್ತದ್ರಿ.
ಹೇಳಕ್ಕೆ ಬರುದಲ್ರಿ ಅದು.
ಬಟ್ ಹಾವಿನ ಪರಿ ಬಿಟ್ಟೈತ್ರಿ ಇಲ್ಲಿ ಅಡ್ಡಾಡತ್ ಭಾಳ ದಿವಸ ಆತ್ರಿ ಅದು.
ಹೌದು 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 ಹೌದು.
ನೋಡ್ರಿ ಹಾವಿನ ಅದ್ರದ ರೀ ಪರಿ ಇದು ಮೋಸ್ಟ್ಲಿ.
ಹಾಂ ಹ್ಞೂ ರೀ, ಹಾವಿಂದ ತೋರಿ ಅದ್ರದ್ದು ರೀ ಅದು.
ಯಾಕಂದ್ರೆ ಸೈಜು ಹಿಂಗೆ ಇಷ್ಟ ಐತ್ರಿ ಅದು ಹಾವು.
ಹೌದು ಹೌದು ರೀ.
ಹ್ಞೂ ಹ್ಞೂ ಕೊಡ್ರಿ.
ಡಬ್ಬೆ ಅಲ್ಲೇ ಅಲ್ಲೇ ಇಟ್ಕೊ, ಅಲ್ಲೇ ಇಟ್ಟು ಡಬ್ಬೆ ಅಲ್ಲೇ ಇಟ್ಟು, ನಾ ಬರ್ತೇನೆ.
ನಡಿ.
ಇದೆ ಭಾಳ ಸೇಫ್ಟಿ ಇರ್ಬೇಕಾಕೈತ್ರಿ.
ಹಾಂ ಹಾಂ
ಯಾಕೆ ಹೇಳ್ರಿ, ನೀವು ಅಲ್ಲಿ ಹೋಗಿರಿ, ಎಲ್ಲ ಕಸ ಐತಿ, ಕಸ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ರಿ.
ಹ್ಞೂ, ಆಗಲ್ಲ ಹುಡುಗರು ಅಡ್ಡಾಡಿ ಹೋಗ್ಯಾವ್ರಿ, ಆಡ್ ಹೋಗ್ಯಾವ ಐದಾರು ಹುಡುಗರು.
ಹ್ಞೂ ಹ್ಞೂ ಹಾಂ ಹಾಂ ರೀ. ನೋಡ್ರಿ ನಾಗರಾವ್ ರೀ, ಪಕ್ಕ ರೀ, ಪವರ್ಫುಲ್ ವಿಷಯ ಇರ್ತೈತ್ರಿ.
ಹಾಂ ಹೌದ್ರಿ, ಪವರ್ಫುಲ್ ಐತಿ.
ಸ್ವಲ್ಪ ಬ್ಲ್ಯಾಕ್ ನಾಗರಾವ್, ಕರಿ ನಾಗರಾವ್ ಅಂತ ಕರೀತಾರೆ.
ಹೆಂಗೆ ಮೈ ಹೆಂಗೆ ಉಬ್ಬಿಸ್ತದ ನೋಡ್ರಿ.
ಆಗಲ್ಲೇ ನಮ್ಮ ಅಕ್ಕ, ನಮ್ಮ ನಮ್ಮ ಮನೆಯರ ಅಕ್ಕನ ಮಕ್ಕಳು,
ಹಾಂ ಹಾಂ ರೀ.
ಇದೇ ಅಡ್ಡಾಡ್ರಿ,
ನಮ್ಮ ಮನೆಯರು, ನನ್ನ ಮಗಳು ಎಲ್ಲ ಇಲ್ಲಿ ಅಡ್ಡಾಡ್ಯಾವು.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಅಡ್ಡಾಡಿ ಹೋಗ್ಯಾವು ಯಪ್ಪ ಅನ್ಕೊಂಡೆ ನಾ.
ನೋಡ್ರಿ ಹೆಂಗೈತಿ ನೋಡ್ರಿ, ಫುಲ್ ಶೈನಿಂಗ್ ರೀ, ಪರಿ ಬಿಟ್ಟತ್ರಿ.
ಮೈ ಹೆಂಗೆ ಉಬ್ಬಿಸ್ತದ ನೋಡ್ರಿ ಅದು. ಅದೇ ರೀ,
ಪರಿ ಬಿಟ್ಟೈತೇನ್ರಿ?
ಪರಿ ನೋಡಿದೆ, ಈಗ ತೋರಿಸಿದ್ವಿ ಪರಿ ನೋಡಿದೆನಾ, ಪರಿ ಬಿಟ್ಟತ್ರಿ.
ಹಾಂ ಹಾಂ ಹಾಂ
ಹಾಕೊಂಡ್ರಿ ಒಳಗೆ
ಹೊಡದ್ರ ಸುದ್ದಾನ.
ಆ ಟ್ರೀಟ್ಮೆಂಟ್ ಆಕೈತ್ರಿ, ಇಲ್ಲ ಅನ್ನಂಗಿಲ್ಲ. ಸಾಯಿ ಅಂತ ಅದೇನಿಲ್ರಿ, ಟ್ರೀಟ್ಮೆಂಟ್ ತಗೊಂಡ್ರ ನಾವ್ ಎದ್ರಲಂಗ ಭಯ ಪಡ್ಲಂಗ ಟ್ರೀಟ್ಮೆಂಟ್ ಆತಿಲ್ರಿ, ಆರಾಮ್ ಆಗ್ತೀವ್ರಿ, ಆರಾಮ್ ಆಗ್ತೀವಿ.
ಹಾಂ ಹಾಂ ಆರಾಮ ಆಗ್ತದೆ.
ಆದ್ರ ಹೇಳಕ್ ಬರಂಗಿಲ್ರಿ ಟೈಮ್ ಹೆಂಗ್ ಇರ್ತೈತ ಅಂತ, ಎಲ್ಲ ದೇವ್ರ ಕಡೆ ಇರ್ತೈತ್ರಿ.
ಭಾಳ ಡೇಂಜರ್.
ಹಾಂ ಶಿವಣ್ಣ
ಸರಳ ಸರಳ.
ಉದ್ದಿನ ಕಡ್ಡಿ.
ಚಾಕು.
ಸ್ವಲ್ಪ ಗಾಯ ಆಡಾಕಿದಕ್ಕೆ ತೂತ್ ಮಾಡ್ಬಿಡುದ್ರಿ.
ಹ್ಞೂ ಉಸಿರಾಟಕ್ಕೆ ಬೇಕು.
ಉಸಿರಾಟ. ಹಾಂ,
ಒಂದು ಇದು ಕೊಳ್ಳೇನು ದಬಣ
ಬೇಡ ಬೇಡ ಐತ್ರಿ. ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ರಿ, ಮಾಡಿಸ್ಬಿಡ್ರಿ.
ಮಾಡಿಸ್ತೇನೆ.
ಯಾಕಂದ್ರೆ ಹೇಳಕ್ ಬರಂಗಿಲ್ಲ ರೀ, ಯಾವ ಟೈಮಿಗೆ ಎಲ್ಲಿ ಕುಂತಿರ್ತಾವೆ, ಯಾವ ಟೈಮಿಗೆ ನೀವು ಅಡ್ಡಾಡ್ತಿರ್ತೀರಿ, ಎಲ್ಲ ಹೇಳಕ್ ಬರಂಗಿಲ್ಲ.
ಹೌದು, ಈಗ ನೋಡ್ರಿ ಅದ ಅದ್ರಾಗ ಕುಂತೈತಿ ಅದ.
ಹಾಂ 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 ಹಾಂ
ನಾನು ರಿಸರ್ಚ್ ಹೊಂಟಿದ್ದೆ, ರಿಸರ್ಚ್ ಹೋಗಿಲ್ಲ ಮತ್ತೆ ಇನ್ನೂ ಮಟ್ಟ ನಾ ಕಾಯ್ಕೊಂಡ್ ಕುಂತೀವಿ ಅದಕ್ಕೆ ಶಿವಣ್ಣನ ಕರೆ ಅಂತದೆ. ಅದ್ರಾಗ ಮತ್ತೆ ಏ ವಾ ಅಜ್ವ ನನಗೆ ಅನ್ಕಂತ ಹೋಗ್ತಾವ ನಾವು, ಒಳಗೆ ಕುಂತೈತಿ ಇದು.
ಹೌದ್ರಿ. ಹಾಂ
ಟ್ರೈ ಮಾಡ್ತಿದ್ದೆ ಬೆಕ್ಕ ಹೊಡ್ಯಾಕ.
ಹಾಂ ನೋಡ್ರಿ, ಇಮಿಡಿಯೇಟ್ಲಿ ಎಡಿ ತಗೊಂಡ್ ಕುಂತ್ರಿ. ಈಗ ನೋಡಿದ ಕೂಡಲೇನ, ಹಂಗೆ ನೋಡಿದ ಕೂಡಲೇನ ಯಾರಿಗಾರ ಬೈಟ್ ಮಾಡ್ತದೆ, ಕಡಿತಂದ್ರಿ ಸಮಸ್ಯೆ.
ಹೌದು. ಹ್ಞೂ ಈ ಹೆಡಿ ತೆಗಿತೈತಿ ಅಂದ್ರೆ ಹೊಡ್ಯಾಕನ್ರಿ.
ಯಾಕಂದ್ರೆ ಹಾಂ ಎಡಿ ತೆಗೆದು ಹಿಂಗೆ ಹೊಡ್ಯಾಕ ನಿಲ್ತೈತ್ರಿ.
ಹಾಂ ಹಾಂ
ಹಾಂ, ಕಡಿ ಮೊಮ್ಮೆ ಫಸ್ಟ್ ಕಡಿಗಿಂತ ಮುಂಚೆ ಒಂದು ಸಿಗ್ನಲ್ ಕೊಡ್ತೈತ್ರಿ, ಎದುರ್ತೈತಿ, ಆಮೇಲೆ ಕಡಿತೈತ್ರಿ. ಈಗ ನೀವು ಅಕಸ್ಮಾತ್ ಕಾಲ್ ಗಿಲ್ ತಾಕ್ಬಿಡ್ತೀರಿಪ್ಪ, ಅದಕ್ಕೆ ತಾಕ್ತಂದ್ರೆ ಹೊಡಿ ಚಾನ್ಸ್ ಇರ್ತೈತ್ರಿ.
ಹಾಂ ಹಾಂ ಹೊಡಿ ಚಾನ್ಸ್
ಹಾಂ ನೋಡ್ರಿ, ಇಟ್ಕೊರಿ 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 ಇಟ್ಕೊರಿ.
ತೋರಿ ಏನು ಮಾಡೋದು?
ಡಬ್ಬಿ ಒಳಗೆ ಹಾಕಿದ್ರಿ.
ಒಳಗೆ ಹಾಕ್ಯಾರ. ಹಿಡ್ಕಾಪಿ ಒಂದಷ್ಟು ನಡೀತಂಗಿಲ್ಲ ಅಲ್ಲಿ.
ಈಗ ಸ್ವಲ್ಪ ಇದು ಅದು ಡಬ್ಬಿ ಹಾಕಿದ್ವಲ್ರಿ, ಹಿಂಗಾಗಿ.
ಹಾಂ.